ಆದೆ, SI ಅವ್ರು ಮೀಟ್ ಆದೆ, ಇಲ್ಲಿ ಎಲ್ಲದೂ ನಾವು ಕೂಡ ಮಾಡಿದ್ದೇವೆ. ವಸಂತ್ ಗಿಳಿಯಾರ್ ಅವರೇ, ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಸೌಜನ್ಯ ಹೋರಾಟದಲ್ಲಿ ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ಅನ್ನೋ ಒಂದು ಇರಾದೆ ನಿಮ್ಮ ಹತ್ರ ಇದ್ದಿದ್ರೆ, ಜನತೆಗೆ ಸತ್ಯ ತಿಳಿಸ್ಬೇಕನ್ನುವಂಥ ವಿಷಯ ನಿಮ್ಗಿದ್ರೆ, ನಿಮ್ಗೆ ನೀವು ಹೇಳೋ ಚಾನಲಲ್ಲಿ, ನೀವು ಹೇಳೋ ಕಡೆ, ನೀವು ಹೇಳೋ ಸಮಯದಲ್ಲಿ ಡಿಬೇಟಿಗೆ ಬರ್ತೀನಿ. ಸತ್ಯ ಅಂಶವನ್ನು.
ನಮಸ್ತೆ ಸ್ನೇಹಿತರೆ, ಹ್ಯೂಮನ್ ರೈಟ್ಸ್ ನ್ಯೂಸ್ ಕನ್ನಡಕ್ಕೆ ಎಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಮಾನವ ಹಕ್ಕು ಹೋರಾಟಗಾರರಾದ, ಈಗ ಸೌಜನ್ಯ ಪರ ಹೋರಾಟಗಾರರಾದ ದಿನೇಶ್ ಗಾಣಿಗರವರಿದ್ದಾರೆ. ಅವರೊಂದಿಗೆ ನೇರ ನೇರ ಮಾತುಕತೆ. ನಮ್ಮ ಪ್ರಶ್ನೆಗೆ ಅವರ ಉತ್ತರ ಏನು ಕೊಡ್ತಾರೆ ನೋಡೋಣ. ಅವರ ಪ್ರಶ್ನೆ, ನಮ್ಮ ಪ್ರಶ್ನೆಗೆ ಅವರ ಉತ್ತರವನ್ನ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೌಜನ್ಯ ಹೋರಾಟದಲ್ಲಿ ಸ್ಲೋ ಆಗಿ ಕಾಣಿಸ್ತಾ ಇದ್ದೀರಾ?
ಇಲ್ಲ, ಸೌಜನ್ಯ ಹೋರಾಟ ನಡೀತಾ ಇದೆ, ತೋರಿಸ್ಬೇಕಾದ ಅವಶ್ಯಕತೆ ಇಲ್ಲ. ಇದು ಕೊನೆಯ ಹಂತದ ಹೋರಾಟ, ಹಾಗಾಗಿ ಯಾವ ರೀತಿ ಹೋರಾಟ ಮಾಡಬೇಕು ಮಾಡ್ತಾ ಇದ್ದೀವಿ.
ನಿಮ್ಮ ಸ್ನೇಹಿತರಾದಂತಹ ಏನು ಏನು ವಸಂತ್ ಗಿಳಿಯಾರು, ನೀವು ಆಣೆ ಪ್ರಮಾಣ ಆದ ನಂತರ ಸ್ವಲ್ಪ ಸಮಯ ಮೌನವಾಗಿದ್ರು, ಈಗ ಮತ್ತೆ ಪುನಃ ಮುನ್ನೆಲೆಗೆ ಬಂದಿದ್ದಾರೆ.
ಅವರಿಗೆ ಅವರೊಬ್ಬರ ಪತ್ರಕರ್ತರು, ಹೋರಾಟ ಮಾಡೋದು ಅವರು ಅನಿವಾರ್ಯ ಆಗಿರ್ತದೆ, ಬಂದಿರ್ಬೋದು, ಮಾಡಲಿ ಹೋರಾಟ. ಆದರೆ ಜನರಿಗೆ ಸತ್ಯ ನ್ಯಾಯ ನಿಷ್ಠೆಯನ್ನು ತೋರಿಸ್ಬೇಕನ್ನೋದೇ ನಮ್ಮ ವಾದ ಅಷ್ಟೇ.
ಅವರು ನ್ಯಾಯ ನಿಷ್ಠೆ ಸತ್ಯವನ್ನು ತೋರಿಸ್ಕೊಂಡೆ ಸೌಜನ್ಯ ಮಗಳು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದ್ರಲ್ಲಿ ಏನಿದೆ ತಪ್ಪು?
ಒಬ್ಬ ಪತ್ರಕರ್ತ ಆದವನು ನ್ಯಾಯನಿಷ್ಠ ಧರ್ಮದಲ್ಲೇ ಹೋಗ್ಬೇಕು ಹೊರತು ಒಂದು ಪಾರ್ಟಿಯ ಪರವಾಗಿ ಹೋಗುವುದು ತಪ್ಪು. ನನಗೆ ಅವರ ಯಾವ ಹೋರಾಟದ ಬಗ್ಗೆಯೂ ಕೂಡ ವಿರೋಧ ಇಲ್ಲ. ಆದರೆ ಒಬ್ಬ ಪತ್ರಕರ್ತನಾಗಿ ಅವನ ವೈಯಕ್ತಿಕ ಹೋರಾಟ ಮಾಡಿದರೆ ಖಂಡಿತ ಅದನ್ನು ನಾನು ಪ್ರಶ್ನೆ ಮಾಡುವಂತಿಲ್ಲ. ಒಬ್ಬ ಪತ್ರಕರ್ತನಾಗಿ ಹೋರಾಟ ಮಾಡುವಾಗ ನ್ಯಾಯನಿಷ್ಠೆಯನ್ನು ನೋಡಬೇಕಾಗತ್ತೆ. ಇಲ್ಲ ಅಲ್ಲಿ.
ಅವರಿಗಾಗಲೇ ಮುನ್ನೆಲೆಗೆ ಬಂದು ಕೆಲವು ದಿನ ಆಯ್ತು, ಆದ್ರೆ ನೀವು ಬಹಳ ಸ್ಲೋ ಆಗಿ ಬರ್ತಾ ಇದ್ದೀರಪ್ಪ.
ಅವ್ರು ಬರಲಿ, ಅವ್ರು ಮುನ್ನೆಲೆಗೆ ಬರಲಿ. ಮುನ್ನೆಲೆಗೆ ನ್ಯಾಯ ನೀತಿಯಲ್ಲಿ ಬಂದ್ರೆ ನಾವು ಅವ್ರಿಗೆ ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೇವಲ್ಲ.
ಅವರು ನ್ಯಾಯ ನೀತಿನೇ ಮಾತಾಡ್ತಾ ಇದ್ದಾರೆ, ನಾನು ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಇರೋದು ಅಂತ ಹೇಳ್ತಾ ಇದ್ದಾರಲ್ಲ ಅವರು.
ಅಲ್ಲ, ಸೌಜನ್ಯ ಪರವಾಗಿ ಹೋರಾಟ ಮಾಡೋದಾದ್ರೆ ಖಂಡಿತವಾಗಿ ನಾನು ಅವರಿಗೊಂದು ಇವತ್ತಿನ ದಿನ ಸವಾಲು ಹಾಕ್ತೇನೆ. ನಿಮ್ಮ ಎಲ್ಲಾ ದಾಖಲಾತಿಗಳನ್ನು ಇಟ್ಕೊಂಡು, ನಾನು ಹಿಂದೆಯೂ ಕೂಡ ಅವರಿಗೆ ಸವಾಲು ಹಾಕಿದ್ದೇನೆ, ನಿಮ್ಮ ಎಲ್ಲಾ ದಾಖಲಾತಿಯನ್ನು ಇಟ್ಕೊಂಡು ನೀವು ಹೇಳುವ ಚಾನಲ್ ಅಲ್ಲಿ ನಾನು ಡಿಬೇಟಿಗೆ ಕೂತ್ಕೊಳ್ಳಿಕ್ಕೆ ತಯಾರಿದ್ದೇನೆ. ನೀವು ಯಾಕೆ ಕರಿತಾ ಇಲ್ಲ?
ಮೊನ್ನೆ ಗಿರೀಶ್ ಮಟ್ಟಣ್ಣವ್ರ ಹತ್ರ ಅದೇ ರೀತಿ ಡಿಬೇಟ್ಗೆ ಕೂತ್ಕೊಂಡ್ರು, ನೇರ ನೇರ ಮಾತುಕತೆ ಆಯ್ತು.
ಗಿರೀಶ್ ಮಟ್ಟಣ್ಣವರನ್ನ ಡಿಬೇಟಿಗೆ ಕೂರಿಸಲಿಲ್ಲ. ಇದು ಹೇಗಾಗಿದೆ ಕೇಳಿದ್ರೆ, ಅವರೆದುರು ವಸಂತ್ ಗಿಳಿಯಾರ ಯಾವ ರೀತಿಯಲ್ಲೂ ಉತ್ತರ ಕೊಡ್ಲಿಕ್ಕೆ ಅಸಮರ್ಥ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಅಂತ ಒಬ್ಬ ಆಫೀಸರ್ ಗಿರೀಶ್ ಮಟ್ಟಣ್ಣನವರು, ಅವ್ರ ಹತ್ರ ಎಲ್ಲಾ ರೀತಿಯ ದಾಖಲಾತಿಗಳು ಕೂಡ ಇದೆ. ನೀವೆಲ್ಲ ಕೂತ್ಕೊಂಡು ಫೋನಲ್ಲಿ ಕೇಳಿದ ಕೂಡಲೇ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ನಿಮ್ಗೆ ಆ ತರದ ಒಂದು ನ್ಯಾಯಯುತವಾಗಿ ಜನರಿಗೆ ಸತ್ಯ ತೋರಿಸ್ಬೇಕನ್ನೋದಿದ್ರೆ ಎಲ್ಲ ದಾಖಲಾತಿಯನ್ನು ಇಟ್ಕೊಂಡು ಬನ್ನಿ. ಯಾಕೆ ಅರ್ಧಂಬರ್ಧ ಕೊಡ್ತೀರಿ ವಸಂತ್ ಗಿಳಿಯಾರ್ ಅವರೇ? ನೀವು ಹೇಳ್ತಿದ್ರಿ ಎಷ್ಟೋ ನಿಮ್ಮ ಡಿಬೇಟನ್ನು ನಾನು ಎಲ್ಲ ಡಿಬೇಟನ್ನು ನೋಡಿದ್ದೀನಿ, ನಿಮ್ಮ ಎಲ್ಲ ಫೇಸ್ಬುಕ್ ಅಲ್ಲಿ ಓ ಮಗಳು ಏನಾಯ್ತು ಮಗಳೇ ಅನ್ನುವಂತ ಒಂದು ಎಪಿಸೋಡ್ ಅನ್ನು ಕೂಡ ನೋಡ್ತಾ ಇದ್ದೀನಿ. ಆದ್ರೆ ನೀವು ಸತ್ಯವನ್ನು ತೋರಿಸ್ತಾ ಇಲ್ಲ. ನಿಮ್ಗೆ ಏನ್ ಬೇಕು ಅದನ್ನ ಮಾತ್ರ ತೋರಿಸ್ತಾ ಇಲ್ಲ.
ನಿಮ್ಗೆ ಯಾವ ರೀತಿ ಸುಳ್ಳನ್ನು ತೋರಿಸ್ತಾ ಇದ್ದಾರೆ ಅನ್ಸ್ತಾ ಇದೆ ನಿಮ್ಗೆ?
ಸುಳ್ಳು ಅಂದ್ರೆ ಇವರು ಆರೋಪಿಗಳ ಪರವಾಗಿ ಇದ್ದಾರೇನೋ ಅನ್ನುವಂತ ಒಂದು ಭಾವನೆ ಮೂಡ್ತಾ ಇದೆ.
ಯಾಕೆ ಆ ಭಾವನೆ ಮೂಡ್ತಾ ಇದೆ ನಿಮಗೆ?
ನೀವು ಇಡೀ ಪ್ರಕರಣದ ಎಲ್ಲ ಸತ್ಯಾಂಶವನ್ನು ಮರೆಮಾಚಿ ಏನು ಆರೋಪಿಗಳಿಗೆ ಏನ್ ಬೇಕೋ ಸತ್ಯ ಬೇಕೋ ಅದನ್ನು ಮಾತ್ರ ನೀವು ತೋರಿಸ್ತಾ ಇದ್ದೀರಿ. ನಾನು ಹೇಳೋದು ಸೌಜನ್ಯ ಪರವಾಗಿ ವಿಠಲ್ ಗೌಡ್ರಾಗ್ಲಿ, ಮಹೇಶ್ ಅಣ್ಣ ಆಗ್ಲಿ, ಗಿರೀಶ್ ಅಣ್ಣ ಆಗ್ಲಿ ಅಥವಾ ನಾನಾಗ್ಲಿ ಯಾರು ತಪ್ಪು ಮಾಡಿದ್ರು ತೋರಿಸಿ. ಹಾಗೆ ಆರೋಪಿಗಳ ಪರವಾಗಿ ಯಾರ ಆರೋಪಿಗಳು ಯಾರಂತ ನಾನು ಹೇಳ್ತಾ ಇಲ್ಲ. ಆರೋಪಿಗಳ ಪರವಾಗಿ ಏನ್ ತಪ್ಪಾಗಿದೆ ಅನ್ನೋದನ್ನು ನೀವು ಯಾಕೆ ಉಲ್ಲೇಖ ಮಾಡ್ತಾ ಇಲ್ಲ? ಮಾನ್ಯ ನ್ಯಾಯಾಲಯ ಕೂಡ ಆದೇಶ ಮಾಡಿದೆ, ಪ್ರಾಸಿಕ್ಯೂಷನ್ ಅಲ್ಲಿ ಇದು ಏನು ತನಿಖಾಧಿಕಾರಿಗಳು ತಪ್ಪು ಮಾಡಿದಾರಂತ, ಅದನ್ನ ಯಾಕೆ ಉಲ್ಲೇಖ ಮಾಡ್ತಾ ಇಲ್ಲ ನೀವು?
ಹೌದು,
ಎಲ್ಲೂ ಕೂಡ ಉಲ್ಲೇಖ ಮಾಡುವುದಿಲ್ಲ. ಎಷ್ಟು ವಿಚಾರಗಳನ್ನು ನಾವು ನೋಡಿದ್ದೇವೆ. ನಿಮ್ಗೆ ಏನ್ ಬೇಕು ಅದನ್ನ ಮಾತ್ರ. ಅಯ್ಯೋ ಬ್ರೈನ್ ಮ್ಯಾಪಿಂಗ್ ಆಗಿದೆ, ಅವರು ಒಪ್ಪಿದ್ದಾರೆ, ತನಿಖೆಗೆ ಸಹಕರಿಸಿದ್ದಾರೆ, ನಾವು ತೋರಿಸ್ತೀವಲ್ಲ ತನಿಖೆಗೆ ಸಹಕಾರ ಕೊಟ್ಟಿದ್ದಾರಾ? ಮಾನ್ಯ CBI ನ್ಯಾಯಾಲಯದ ಏನು ವಿಚಾರಣೆ ಆಗಿದೆ, ಆ ನ್ಯಾಯಾಲಯದಲ್ಲಿ ನೀವು ಹೇಳಿರುವಂತ ಎಲ್ಲ ದಾಖಲಾತಿಗಳು ಇವೆ, ನನ್ನ ಹತ್ರ ಇದೆ. CBI ನ್ಯಾಯಾಲಯದಿಂದ ತಗೊಂಡಂತ ಚಾರ್ಜ್ ಶೀಟ್ ನನ್ನ ಹತ್ರ ಇದೆ. ಮೊನ್ನೆ ಸಹ ಎಲ್ಲಿ ಎಲ್ಲಿ
ಹಾಗಾದ್ರೆ ಇವರು ವಸಂತ್ ಗಿಳಿಯಾರ್ ಅವರು ನಿಮ್ಮ ಹತ್ರ ಯಾಕೆ ಚರ್ಚೆಗೆ ಬರ್ತಾ ಇಲ್ಲ ಅಂತ ಹೇಳಿ
ಗೊತ್ತಿಲ್ಲ ನನಗೆ. ನಾನು ಅದಕ್ಕೆ ಸವಾಲಾಗ್ತಾ ಇದ್ದೇನೆ. ನಿನ್ನೆ ದಿನ ಗಿರೀಶ್ ಮಠಣ್ಣವರ ಒಂದು ಲೈವ್ ಅಲ್ಲಿ ಕೂಡ ನೋಡಿದೆ. ಧರ್ಮಸ್ಥಳ ಗಿರೀಶ್ ಮಠಣ್ಣನವರು ಹೇಳಿದ್ರು, ಧರ್ಮಸ್ಥಳದಲ್ಲಿ 10 ವರ್ಷದಲ್ಲಿ ನಡೆದಂತ 452 ಸಾವುಗಳು ಕೂಡ ಧರ್ಮಸ್ಥಳದಲ್ಲಿ ನಡೀತಾ ಇದೆ ಅಂತ. ಇವರು ಅದನ್ನ ಡೈವರ್ಟ್ ಮಾಡ್ತಿದ್ದಾರೆ. ಅಲ್ಲ, ನನ್ನ ಹತ್ರ ದಾಖಲಾತಿ ಇದೆ, ಅದು ಇಡೀ ಬೆಳ್ತಂಗಡಿ ಗ್ರಾಮದ್ದಂತ. ನಾನು ತೋರ್ಸ್ಲಿಕ್ಕೆ ತಯಾರಿದ್ದೇನೆ. ನನ್ಗೆ ಇದೇ ಎಲ್ಲಿ ಬೆಳ್ತಂಗಡಿ ಸ್ಟೇಷನ್ ನಲ್ಲಿ ಕೊಟ್ಟಿರುವಂತ ಮಾಹಿತಿ ಹಕ್ಕಿನ ಕಾಪಿ ಕೂಡ ನನ್ನ ಹತ್ರ ಇದೆ. ಅದು ಧರ್ಮಸ್ಥಳ ಗ್ರಾಮದ್ದೇ ಆಗಿದೆ. ಧರ್ಮಸ್ಥಳ ಮತ್ತು ಉಜಿರೆ, ಕೆಲವೊಂದು ಉಜಿರೆ ಬಿಟ್ರೆ ಧರ್ಮಸ್ಥಳ ಒಂದು ಗ್ರಾಮದ ಅಸಹಜ ಅಸ್ವಾಭಾವಿಕ ಸಾವುಗಳು UDR ಸೇರಿ 455, 452 ಮಿಕ್ಕಿ ಸಾವುಗಳಾಗಿದೆ. ತೋರಿಸಿ ತಯಾರಿದ್ದೇವಲ್ಲ. ನೀವೆಲ್ಲ ಕೂತ್ಕೊಂಡು ಅವರಿಗೆ ಫೋನಲ್ಲಿ ಮಾತಾಡ್ಕೊಂಡು ಬನ್ನಿ, ಈಗ ಫೋನ್ ಮಾಡಿ ಡಿಬೇಟಿಗೆ ಕರೆಯುವುದಲ್ಲ.
ಅಲ್ಲ, ಅವರು ಹೋರಾಟಕ್ಕೆ ಯಾವತ್ತಿಂದ ಬಂದಿದ್ದಾರೆ ವಸಂತ್ ಗಿಳಿಯಾರ್ ಅವರು, ಅವರ ಧ್ವನಿ ಸ್ಪಷ್ಟವಾಗಿದೆ. ನಾನು ಸೌಜನ್ಯನ ಪರ, ನಾನು ಸೌಜನ್ಯ ಪರ ನಿಂತಿದ್ದೇನೆ. ಅಲ್ಲಿ ಸೌಜನ್ಯನಿಗೆ ಅನ್ಯಾಯ ಆಗಿದೆ, ಸೌಜನ್ಯನ ಮನೆಯವರನ್ನ ಮಿಸ್ಗೈಡ್ ಮಾಡಿದ್ದಾರೆ ಅಂತ.
ಸೌಜನ್ಯನ ಪರ ಅಂತೇಳಿ ಅಲ್ಲ, ಸೌಜನ್ಯನ ಪರ, ಸೌಜನ್ಯನ ಮನೆಯವರಿಗೆ ಮಿಸ್ಗೈಡ್ ಮಾಡಿದ್ದು ವಸಂತ್ ಗಿಳಿಯಾರ್ ಬಿಟ್ರೆ ಬೇರೆ ಯಾರಲ್ಲ. ವಸಂತ್ ಗಿಳಿಯಾರ ವಿಡಿಯೋನ್ನು ನಾನು ಅವನು ಕೂತ್ಕೊಳ್ಳಿರುವ ಡಿಬೇಟಿನಲ್ಲೇ ತೋರ್ಸಿಕ್ ತಯಾರಿದ್ದೇನೆ. ಮಿಸ್ಗೈಡ್ ಮಾಡಿದ್ ಯಾರು, ಯಾವ ರೀತಿ ಮಿಸ್ಗೈಡ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅವರಿಗೆ ಏನ್ ಬೇಕು ಅನ್ನೋದನ್ನ ನಾನು ಅದೇ ಅವನ ಹೇಳುವಂತ TV channel ಅಲ್ಲಿ ನಾನು ಪ್ರೂವ್ ಮಾಡ್ಲಿಕ್ಕೆ ತಯಾರಿದ್ದೇನೆ. ಯಾಕೆ ನೀವು ಕರಿತಾ ಇಲ್ಲ? ನೀವು ಸುಮ್ಮನೆ ಯಾವ್ದಾವ್ದೋ ಚಾನಲ್ ಅಲ್ಲಿ ಹೋಗಿ ಯಾರಿಗೋ ಫೋನ್ ಮಾಡಿ ಮಾತಾಡೋದಲ್ಲ ವಸಂತ್ ಗಿಳಿಯಾರ್ ಅವರೇ. ನಿಮ್ಗೆ ಜನರಿಗೆ ಸತ್ಯ ತೋರಿಸ್ಬೇಕನ್ನುವಂತ ಯೋಚನೆ ಇದ್ರೆ ಸತ್ಯ ತೋರಿಸಿ ಅದನ್ನ ಜನಸಾಮಾನ್ಯರಿಗೆ ಎಲ್ಲವನ್ನು ಪೂರ್ತಿಯಾದ ಆ ಏನು ದಾಖಲಾತಿ ಇದೆ ಅದನ್ನು ಬಹಿರಂಗಪಡಿಸ್ಬೇಕಂದಿದ್ರೆ ನಾನು ಖಂಡಿತವಾಗಿ ಬರ್ಲಿಕ್ಕೆ ತಯಾರಿದ್ದೇನೆ. ನಿಮ್ಗೆ ಯಾಕೆ ಹೆದರಿಕೆ? ನೀವು ಹೇಳೋ ಚಾನಲ್ ಅಲ್ಲಿ ನೀವು ಹೇಳುವ ಕಡೆಯಲ್ಲಿ ನಾನು ಬರ್ಲಿಕ್ಕೆ ತಯಾರಿದ್ದೇನೆ. ನೀವು ಇದಕ್ಕೆ ಒಪ್ಪಬಹುದಲ್ಲ, ಯಾಕೆ ಆಗ್ತಾ ಇಲ್ಲ ನಿಮ್ಗೆ?
ಈಗ ಅವ್ರು ಒಂದ್ ವೇಳೆ ಬಂದ್ರೆ ನೀವು ರೆಡಿ ಇದ್ದೀರಾ?
ನಾನು ರೆಡಿ ಇದ್ದೇನೆ. ಯಾವ ಯಾವ ಟೈಮಲ್ಲಿ ಕರೆದ್ರು ಕೂಡ ನನ್ಗೆ ಕನಿಷ್ಠ 2 ದಿನ ಮುಂಚೆ ನನ್ಗೆ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ದಾಖಲಾತಿಯೊಂದಿಗೆ ಬರ್ತೇನೆ. ಯಾರು ಕೂಡ ದಾಖಲಾತಿ ಬಿಟ್ಟು ಮಾತಾಡೋದು ಬೇಡ. ಯಾಕಂದ್ರೆ ಇಡೀ ಪ್ರಕರಣಗಳು ಸುಮ್ಮನೆ ಮಾತಾಡೋದು ಬೇರೆ.
ಅಲ್ಲ, ಈ ಹಿಂದೆ ಸಹ ಈ ಒಂದು ಸೌಜನ್ಯ ಪ್ರಕರಣ ಮುನ್ನೆಲೆಗೆ ಬರುವಾಗ ಅಥವಾ ಇನ್ನು ನಿಮ್ಮದೆಲ್ಲ ಆಣೆ ಪ್ರಮಾಣ ಅದು ಇದು ಎಲ್ಲ ನಡೀತು, ತುಂಬಾ ಇದಾಯ್ತು. ಆ ಸಮಯದಲ್ಲೇ ಮಾತಾಡ್ಬೋದಿತ್ತಲ್ಲ ಅಂತ.
ನಾನು ಈ ಸಂದರ್ಭದಲ್ಲಿ ಎಲ್ಲ ಜನತೆಗೆ ಒಂದು ವಿಷಯ ತಿಳಿಸ್ಬೇಕಾಗಿದೆ ಅಂತ ಕೇಳಿದ್ರೆ, ಬಹುಶಃ ಸೌಜನ್ಯ ಪ್ರಕರಣ ಸಣ್ಣ ಸಣ್ಣ ಇದರಲ್ಲಿ ಸದ್ದು ಮಾಡ್ತಾ ಇತ್ತು ಆ ಸಮಯದಲ್ಲಿ. ಎಲ್ಲಿ ವಸಂತ್ ಗಿಳಿಯಾರ್ ಬಂದ್ರೋ ಆ ಪ್ರಕರಣ ಇಡೀ ರಾಜ್ಯವ್ಯಾಪಿ ಹರಡುವಂತಾಯ್ತು.
ಒಳ್ಳೇದಲ್ಲ, ಒಳ್ಳೆ ಕೆಲಸ ಮಾಡಿದ್ರಲ್ಲ ವಸಂತ್ ಗಿಳಿಯಾರ್ ಅವರು.
ಖಂಡಿತ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾನು ಮತ್ತೆ ಪುನಃ ಕರಿತಾ ಇದ್ದೀನಿ ವಸಂತ್ ಗಿಳಿಯಾರ್ ಅವರೇ, ನೀವು ಹಿಂದೆ ಸರಿಬೇಡಿ. ನೀವು ಎಲ್ಲಿವರೆಗೆ ಈ ಹೋರಾಟದಲ್ಲಿ ಇರ್ತೀರೋ ಅಲ್ಲಿವರೆಗೆ ಸತ್ಯವನ್ನು ನಮ್ಗೆ ಕೊಡ್ತಾನೆ ಇರ್ತೀರಿ. ಸತ್ಯವನ್ನು ಜನತೆಗೆ ತಿಳಿಸುವಂತ ಕೆಲಸವನ್ನು ಮಾಡ್ತಾನೆ ಇರ್ತೀರಿ ನೀವು. ನಿಮ್ಮೂರಲ್ಲೇ ಆದಂತ, ಕುಂದಾಪುರದಲ್ಲಾದಂತ ಒಂದು ದೊಡ್ಡ ಹೋರಾಟ, ಬಹುಶಃ ಸೌಜನ್ಯನಿಗೆ ಬಲ ಕೊಟ್ಟಂತ 10-12 ಸಾವಿರಕ್ಕೂ ಮಿಕ್ಕಿ ಜನ ಸೇರಿರುವಂತ ಹೋರಾಟ ಕುಂದಾಪುರದಲ್ಲಿ ಅದು ಬಂದಿದ್ದು ಕೂಡ ನೀವು ಕೊಟ್ಟ ಸ್ಟೇಟ್ಮೆಂಟಿನ ವಿರುದ್ಧವಾಗಿ ಜನ ಬಂದಿದ್ದಾರೆ. ಅದನ್ನ ಪ್ರೂವ್ ಮಾಡ್ಲಿಕ್ಕೆ ನನ್ನ ಹತ್ರ ಎಲ್ಲಾ ದಾಖಲಾತಿಗಳು ಇದೆ. ನೀವು ಹೇಳ್ತಿದ್ದೀರಲ್ಲ ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ ಅಂತ. ನೀವು ಮಾತಾಡಿರುವ ಸಾಕ್ಷಿಯನ್ನು ಫಸ್ಟ್ ಕೊಡ್ತೀನಿ. ಮತ್ತೆ ಸೌಜನ್ಯನಿಗೆ ಅನ್ಯಾಯ ಆಗಿರುವಂತ ಸಾಕ್ಷಿಯನ್ನ ಎಲ್ಲಿ ಕೊಡಬೇಕು, ಕೊಲೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಯಾರಿದ್ದಾರೆ ಅದನ್ನ ಎಲ್ಲಿ ಕೊಡ್ಬೇಕು, ಯಾವಾಗ ಕೊಡ್ಬೇಕು, ಕೊಡೋದು ನಾನು ತಯಾರಿದ್ದೀನಿ. ಯಾಕೆ ನೀವು ಬರುವುದಿಲ್ಲ? ನಾವು ಅವ್ರ ಬಗ್ಗೆ ವಿರೋಧ ಮಾಡ್ತಾ ಇಲ್ಲ.
ಹಾಗಾದ್ರೆ ನೀವು ಹೇಳ್ತೀರ ಅವರೇ ಬರೋದಿಲ್ಲ, ನೀವು ಹೋಗ್ಲಿಕ್ಕೆ ರೆಡಿ ಇದ್ದೀರಾ?
ನಾ ರೆಡಿ ಇದ್ದೀನಿ. ಹಿಂದೆಯೂ ಕೂಡ ಒಂದು ಸವಾಲುಗಳನ್ನು ಹಾಕಿದ್ದೇವೆ, ಆಣೆ ಪ್ರಮಾಣದ ಸವಾಲು. ನಾನು ಮಾತಾಡಿದಾಗ ಅವರೇ ಸವಾಲು ಹಾಕಿ ಕರೆದಿದ್ದಾರೆ ನನ್ನ. ನಾನು ಬಂದಿದ್ದೀನಿ, ನಾನೀಗ ಕರಿತಾ ಇದ್ದೀನಿ, ಬರ್ತಾ ಇಲ್ಲ. ಯಾಕೆ ಹೆದರಿಕೆ ವಸಂತ್ ಗಿಳಿಯಾರ್ ಅವರೇ? ನ್ಯಾಯಯುತವಾಗಿ ಮಾತಾಡೋಣ. ನೀವು ಹೇಳ್ತಿದ್ದೀರಲ್ಲ, ನನ್ನ ಎಪಿಸೋಡ್ ನೋಡಿ ನಾನೆಲ್ಲ ಚಾನಲ್ ಮಾತಾಡಿದ್ದೀನಿ, ಅವ್ರು ಹಾಗೆ ಮಾತಾಡಿದ್ದಾರೆ, ಇವ್ರು ಹಾಗೆ ಮಾತಾಡಿದ್ದಾರೆ. ನಿಮ್ಗೆ 2 ದಿನ, 2 ಗಂಟೆ 3 ಗಂಟೆ ಕೂಡ ಬೇಕಾದ್ರೆ ಚರ್ಚೆ ಮಾಡೋಣ, ಜನತೆಗೆ ಸತ್ಯ ತಿಳಿಸೋಣ, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ತಿಳಿಸೋಣ.
ಅಲ್ಲ, ಈಗ ನೀವು ನಿಮ್ಮ ಸತ್ಯ ಅಂತ ಇದ್ದೀರಾ, ಅವರು ಸತ್ಯ ಅಂತ ಇದ್ದಾರೆ. ಸತ್ಯ ಯಾವ್ದಾಗಾದ್ರೆ, ಸತ್ಯ ಯಾವ್ದಾಗಾದ್ರೆ
ಇರ್ಬೋದು ಅಲ್ಲ, ಸತ್ಯ ಒಬ್ಬ ಪತ್ರಕರ್ತ ಸತ್ಯ ಇದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದನ್ನು ನಿರ್ಣಯ ಮಾಡ್ಬೇಕಾದ್ರೂ ಜನ, ನಾವು ನಮ್ಮ ಹತ್ರ, ನಾನು ಕೂಡ ಸತ್ಯ ಇದೆ ಅಂತ ಹೇಳಲಿಕ್ಕೆ ನಾನು ತಯಾರಿಲ್ಲ. ಸತ್ಯ ಇದೆ ನಮ್ಮ ಹತ್ರ ಅಂತ ಹೇಳ್ಬಹುದು, ಆದ್ರೆ ಇದೇ ಸತ್ಯ ಅಂತ ಹೇಳಿ ವಾದ ಮಾಡುದಿಲ್ಲ. ಆದ್ರೆ ಸತ್ಯವನ್ನು ಜನತೆ ಮುಂದೆ ಇಡುವ, ಸತ್ಯ ಯಾವ್ದಂತ ಜನ ತೀರ್ಮಾನ ಮಾಡ್ಲಿ ಅಲ್ಲ. ಇವ್ರು ಯಾಕೆ, ನಾನು ಅವ್ರು ಯಾಕೆ ಚರ್ಚೆ ಮಾಡ್ಬೇಕು?
ಈಗ ನೀವು ಸಹ ಒಂದು ಸಲ ಬಹಳ ಯೋಗ ತುಂಬಾ ಇದರಲ್ಲೇ ತೊಡಗಿಸ್ಕೊಂಡಿದ್ರಿ, ಒಂದ್ಸಲ ಮೌನವಾದ್ರಿ, ಅವರು ಸಹ ಮೌನವಾದ್ರು, ಈಗ ಪುನಃ ಬಂದಿದ್ದಾರೆ, ನೀವು ಬಂದಿದ್ದೀರಾ, ಏನಿದು ವಿಷಯ?
ನೋಡಿ, ಮಧ್ಯ ಹೋರಾಟಗಳು ನಡೀತಾ ಇತ್ತು, ಕಾನೂನಿನ ತೊಡಕುಗಳು ನಮ್ಮ ಮುಂದೆ ಇತ್ತು. ಕಾನೂನಿನ ತೊಡಕು ಅಂದ್ರೆ ಮಾತಾಡಿದ್ರೆ ಸ್ಟೇ ತರೋದು, ಮಾತಾಡಬಾರ್ದು ಅಂತ ಹೇಳೋದು, ಹೋರಾಟ ಮಾಡಬಾರ್ದು ಅಂತ ಹೇಳೋದು, ಇದೆಲ್ಲ ಪ್ರಕ್ರಿಯೆಗಳು ನಡೀತಾ ಇತ್ತು.
ವಸಂತ್ ಗಿಳಿಯಾರು ಹೇಳಿದಂತ ವಿಚಾರಕ್ಕೆ ಅದಕ್ಕೆ ಯಾವ ಸ್ಟೇ ಇಲ್ಲಲ್ಲ, ಅದಕ್ಕೆ ಮಾತಾಡ್ಬೋದಲ್ವಾ?
ಅಲ್ಲಿ ಬರ್ಬೋದಲ್ಲ ಅವರು, ಅವ್ರು ಬರ್ಲಿ, ನಾನು ಮಾತಾಡ್ತೀನಿ. ಹಾದಿ ಬೀದಿಯಲ್ಲಿ ಹೋಗಿ ಮಾತಾಡ್ಲಿಕ್ಕೆ ನಾವೇನು, ನಮಗೂ ಕೂಡ ಒಂದು ವ್ಯವಸ್ಥೆ ಅಂತ ಇರ್ತದೆ, ಆ ವ್ಯವಸ್ಥೆಯಲ್ಲೇ ಕೆಲಸ
ಅವರ ಈ ಹಿಂದೆನೆ ನಾನು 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 ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೆ.
ಅವ್ರು ಬರ್ಲಿಲ್ಲಲ್ಲ.
ಈ ಹಿಂದೆ ನಾನು ಅವ್ರನ್ನ ಇಂಟರ್ವ್ಯೂ ಮಾಡಿದ ಸಂದರ್ಭದವ್ರು ಹೇಳಿದ್ದಾರೆ, ನಾನು ಹಾದಿ ಬೀದಿಯಲ್ಲಿ ಹೋಗೋರಿಗೆಲ್ಲ ನಾನು ಕರೆದುಕೊಳ್ಳ ಬರಕ್ಕಾಗುದಿಲ್ಲ, ಬರಕ್ಕಾಗುದಿಲ್ಲ ಅಂತ ಹೇಳಿದ್ದಾರೆ.
ಬರ್ಲಿ, ಅಲ್ಲ, ಯಾಕೆ ನಾನು ಹೇಳುದು, ವಸಂತ್ ಗಿಳಿಯಾರ್ ಪತ್ರಕರ್ತ ಆಗ್ಬೇಕಾದ್ರೆ ಮುಂಚೆ ಪತ್ರಕರ್ತ ದಾರಿ ತೋರಿಸಿದ್ದು ನಾನೇ. ಅದನ್ನ ನಾನು ಸವಾಲಾಗಿ ಅವನಿಗೆ ನೇರವಾಗಿ ಮಾತಾಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ವಸಂತ್ ಗಿಳಿಯಾರ ಅವನಿಗೆ ದಾರಿ ತೋರಿಸುವಂತ ಕೆಲಸದಲ್ಲಿ ನಾನು ಕೂಡ ಇದ್ದೇನೆ. ಅವನ ಪತ್ರಕರ್ತ ಆಗ್ಲಿಕ್ಕೆ ಆ ದಾರಿ ತೋರಿಸ್ಲಿಕ್ಕೂ ಕೂಡ ನಾನು ಕೂಡ ಇದ್ದೇನೆ. ಖಂಡಿತ ನಾನು ನಿನ್ ಬಗ್ಗೆ ಹೆಮ್ಮೆ ಇದೆ, ಆದ್ರೆ ಕೆಲವೊಂದು ವಿಚಾರದಲ್ಲಿ ನೀನು ಹೋಗುವಂತ ದಾರಿ ಸರಿ ಇಲ್ಲ ಅನ್ನುವಂಥದ್ದು ನಾನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೇನೆ. ನಿನ್ಗೆ ನಿನ್ನ ದಾರಿ ಸರಿ ಇದೆಯಲ್ಲ, ನೀನು ಕೂಡ ನನ್ನನ್ನು ನೋಡ್ದವನಲ್ಲ, ನಿನ್ ಬಗ್ಗೆ ನನ್ಗೆ ಗೊತ್ತಿದೆ, ನೀನು ಹೇಗೆ, ನಿನ್ನ ಹೋರಾಟ ಏನು, ನೀನು ಯಾವ ರೀತಿಯಲ್ಲಿ ಬಂದಿದೆಯಾ ಅನ್ನುವಂಥ ಎಲ್ಲ ವಿಷಯಗಳು ನನ್ಗೆ ಗೊತ್ತಿದೆ. ಹಾಗಾಗಿ ನೀನು ನನ್ನ ಜೊತೆ ನೇರವಾಗಿ ಡಿಬೇಟ್ ಬಾ. ಯಾಕೆ ನಾನು
ಹಾಗಾದ್ರೆ ಇದು ಸೌಜನ್ಯ ಹೋರಾಟ ಅಲ್ಲ, ನಿಮ್ಮಿಬ್ಬರದ್ದು ವೈಯಕ್ತಿಕ ಏನಿದೆ?
ಸೌಜನ್ಯ ಹೋರಾಟವನ್ನು ಮಿಸ್ಗೈಡ್ ಮಾಡುವ ಕಾರಣಕ್ಕಾಗಿ ನಾನು ಸವಾಲಾಗ್ತಿದ್ದೇನೆ. ಅವನ ಎಲ್ಲ ಯಾವುದೇ ವೈಯಕ್ತಿಕ ಹೋರಾಟಕ್ಕೆ ನನ್ಗೆ ಅವಶ್ಯಕತೆ ಇಲ್ಲ.
ನೀವು ಹೋಗ್ಲಿಲ್ಲ ಯಾವುದೇ ವೈಯಕ್ತಿಕ ವಿಚಾರ.
ಅವನ ಹಲವಾರು ಹೋರಾಟಗಳನ್ನು ಮಾಡಿದ್ದಾನೆ. ಅವನು ಹೋರಾಟಗಳ ಬಗ್ಗೆ ಹೇಳಿದ್ರೆ ತುಂಬಾ ಇದೆ, ಅದು ಸಹ ಕೆಲವೊಂದು ಆಗಿದೆ, ಕೆಲವೊಂದು ಆಗದೆ ಇರ್ಬೋದು. ಅದು ಸೌಜನ್ಯ ಹೋರಾಟದಲ್ಲಿ ನಾನಿರುವುದರಿಂದ ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡಲೇಬೇಕು. ನಾನು ಪ್ರಶ್ನೆ ಮಾಡ್ತೀನಿ, ಯಾಕಂದ್ರೆ ಜನರಿಗೆ
ಈಗ ನೀವು ನೇರವಾಗಿ ಹೇಳ್ತಾ ಇರೋದು ಸೌಜನ್ಯ ಹೋರಾಟವನ್ನ ಸಂಪೂರ್ಣವಾಗಿ ದಿಕ್ಕು ತಪ್ಪಿಸ್ಲಿಕ್ಕೆ ವಸಂತ್ ಗಿಳಿಯಾರ್ ಕಾರಣ ಅಂತ ಹೇಳ್ತಾ ಇದ್ದಾರೆ.
ಖಂಡಿತವಾಗಿ ಮಾಡ್ತಿದ್ದಾರೆ. ದಿಕ್ಕು ತಪ್ಪಿಸ್ಲಿಕ್ಕೂ ಕಾರಣ ವಸಂತ್ ಗಿಳಿಯಾರೆ. ಈ ಒಂದು ಸೌಜನ್ಯ ಹೋರಾಟ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳಿಲಿಕ್ಕೂ ಜನ ಸೌಜನ್ಯಗಳಿಗೆ ಬೆಂಬಲವಾಗಿ ನಿಲ್ಲಿಕ್ಕೂ ಕೂಡ ವಸಂತ್ ಗಿಳಿಯಾರ್ ಕಾರಣ. ಹಾಗಾಗಿ ವಸಂತ್ ಗಿಳಿಯಾರ್ ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ನೀವು ಯಾವತ್ತೂ ಕೂಡ ಹೋಗ್ಬಾರ್ದು ವಸಂತ್ ಗಿಳಿಯಾರ್ ಅವರೇ, ನೀವು ಈ ಒಂದು ಹೋರಾಟದಿಂದ ಯಾವತ್ತೂ ಹಿಂದೆ ಸರಿಬೇಡಿ. ನೀವೆಷ್ಟು ಈ ಹೋರಾಟದಲ್ಲಿ ಇರ್ತೀರೋ ಅಷ್ಟು ಸೌಜನ್ಯಗಳಿಗೆ ನ್ಯಾಯ ಸಿಗ್ತದೆ ಅನ್ನೋ ಭರವಸೆ ನಮಗಿದೆ.
ಅಂದ್ರೆ ನಿಮ್ಮ ನೇರವಾದ ಅರ್ಥ ಅಂದ್ರೆ ವಸಂತ್ ಗಿಳಿಯಾರ್ ಅವರು ಈ ಹೋರಾಟದಲ್ಲಿ ತೊಡಗಿಸಿಕೊಂಡಾಗಿ ಈ ಹೋರಾಟಕ್ಕೆ ಬಲ ಬರ್ತದೆ ಅಂತ
ಖಂಡಿತವಾಗಿಯೂ. ವಸಂತ್ ಗಿಳಿಯಾರ್ ಎಲ್ಲಿ ನೋಡಿ, ಬೇಕಾದ್ರೆ ಉದಾಹರಣೆ ಕೊಡ್ತೀನಿ. ವಸಂತ್ ಗಿಳಿಯಾರ್ ಎಲ್ಲಿ ಹೋರಾಟದಿಂದ ಹಿಂದೆ ಸರಿದಾರೋ ಈ ಹೋರಾಟ ನಿಂತಿತ್ತು. ವಸಂತ್ ಗಿಳಿಯಾರ್ ಎಲ್ಲಿ ಬರ್ತಾರೋ ಅಲ್ಲಿ ಹೋರಾಟ ನಡೀತದೆ. ಅಂದ್ರೆ ವಸಂತ್ ಗಿಳಿಯಾರೇ ಕೂಡ ಪರೋಕ್ಷವಾಗಿ ಸೌಜನ್ಯಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ರೀತಿ ಮಿಸ್ಗೈಡ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ನಾವ್ ಹೇಳುದು ವಸಂತ್ ಗಿಳಿಯಾರ್ ಅವರೇ, ನೀವು ಹೋರಾಟದಿಂದ ಹಿಂದೆ ಸರಿಬೇಡಿ, ಸೌಜನ್ಯ ಹೋರಾಟದಲ್ಲಿ ದಿನಾಲೂ ಇರಿ, ದಿನವೂ ಕೂಡ ಲೈವ್ ಬರ್ತಾ ಇರಿ, ಏನು ಸತ್ಯಾಸತ್ಯತೆ ಇದೆ ತಿಳಿಸಿ. ಆದ್ರೆ ಸತ್ಯಾಸತ್ಯತೆ ತಿಳಿಸುವಾಗ ಎಲ್ಲ ವಿಷಯವನ್ನು ತಿಳಿಸಿ ಅಂತ ನಿಮ್ಗೆ ನಾವು ಹೇಳ್ತಾ ಇರೋದು ಅಷ್ಟೇ.
ಅದನ್ನು ಮರೆಮಾಚ್ತಿದ್ದಾರೆ, ಹಲವಾರು ವಿಷಯವನ್ನು ಮರೆಮಾಚ್ತಿದ್ದಾರೆ. ಇಡೀ ಪ್ರಕರಣ ಯಾವಾಗ ನಡೀತು, ಅಲ್ಲಿಂದ ಏನಾಯ್ತು, ಯಾವಾಗ ಯಾವ ರೀತಿ ಆಯ್ತು, ಸಾಂದರ್ಭಿಕ ಸಾಕ್ಷಿಗಳೇನು, ಯಾವುದೇ ಪ್ರಕರಣ ಇರುವುದು ಸಾಂದರ್ಭಿಕ ಸಾಕ್ಷಿಗಳ ಮೇಲೂ ಕೂಡ ಕೆಲವೊಂದು ಪ್ರಕರಣಗಳಿರ್ತದೆ. ಖಾಲಿ ಅವನು ಹಾಗೆ ಹೇಳ್ದ, ವಿಠಲ್ ಗೌಡ್ರು ಹೀಗೆ ಹೇಳಿದ್ರು, ಮಹೇಶಣ್ಣ ಹೀಗೆ ಹೇಳಿದ್ರು, ಅದ್ರ ಮೇಲಲ್ಲ ಪ್ರಕರಣ ಇರುವುದು. ಅದು ಯಾವುದನ್ನು ಕೂಡ ಅಲ್ಲಗಳೆಯುವುದಿಲ್ಲ. ಅದು ಒಂದು ಸಾಂದರ್ಭಿಕ ಸಾಕ್ಷಿಯಾಗಿರ್ತದೆ ಹೊರತು ಅಲ್ಲಿ ಏನ್ ನಡೀತು, ಹೇಗೆ ನಡೀತು, ಯಾವಾಗ ನಡೀತು, ಅದು ಹಿಂದಿರುವಂತಹ ವಿಷಯಗಳೇನು, ಅದ್ರ ಮೇಲೆ ನಡೀತದೆ ಪ್ರಕರಣಗಳು. ನೀವು ಅದನ್ನೆಲ್ಲ ಬಿಟ್ಟು ವಿಠಲ್ ಗೌಡ್ರು ಹಾಗೆ ಹೇಳಿದ್ರು, ಮಹೇಶಣ್ಣ ಹೀಗೆ ಹೇಳಿದ್ರು, ಇವ್ರು ನಿನ್ನೆ ಹೋರಾಟದಲ್ಲಿ ಹಾಗೆ ಹೇಳಿದ್ರು, ನೋಡಿ ಅದು ಹಾಗಾಯ್ತು, ಏನ್ ಹಾಗಾದ್ರೆ ನೀವು ತುಂಬಾ ಮಾತಾಡಿದ್ರಿ, ಅದ್ರ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಡ್ತೇನೆ, ಬನ್ನಿ ನೀವು. ನೀವು ಹೇಳಿರುವ ಮಾತನ್ನು ಕೇಳ್ತಾ ಹೋದ್ರೆ ಪ್ರಕರಣ ಎಲ್ಲೋ ಹೋಗ್ಬೇಕಿತ್ತು ಇಷ್ಟೊತ್ತಿಗೆ. ಹಾಗಾಗಿ ನೀವು ಬನ್ನಿ ಅಲ್ಲ, ಯಾಕೆ ನೀವು ಹೆದರ್ಕೊಳ್ತೀರಿ? ನಿಮ್ಗೆ ತಾಕತ್ತಿದ್ರೆ ಎಲ್ಲಿ ನಾನ್ ನೋಡಿ, ನೀವು ಎಲ್ಲೋ ಹೋಗಿ, ನಾನ್ ನಿಮ್ಗೆ ಅವರಿಗೆ ಸವಾಲ್ ಹಾಕಿದ್ದೇನೆ, ನೀವು ಸೌಜನ್ಯ ಹೋರಾಟಗಾರರು ಬರ್ಲಿ ಮಾತಾಡ್ತೇನೆ ಅಂತ.
ಅವ್ರು ಹೆದರ್ಕೊಳ್ಳಿಲ್ಲ, ಬಂದಿದ್ದಾರೆ, ಹೋರಾಟ ಮಾತಾಡ್ತಾ ಇದ್ದಾರೆ, ಎಲ್ಲಿ ಹೆದರ್ಕೊಂಡಿದ್ದಾರೆ?
ಸೌಜನ್ಯ ಹೋರಾಟಗಾರರ ಪರವಾಗಿ ನಾನು ಬರ್ತೇನೆ. ನಮಗೂ ಕೂಡ ಇಡೀ ಹೋರಾಟ ಎಲ್ಲವನ್ನು ಕೂಡ ತಿಳ್ಕೊಂಡೇ ಮಾತಾಡ್ತಾ ಇರೋದು. ನೀವು ಹೇಳಿದ್ರಲ್ಲ, ನಾನು ಮಾಹಿತಿ ಹಕ್ಕಲ್ಲಿ ಕೊಟ್ಟು ತಗೊಂಡೆ, ಆ ಕೋರ್ಟಿಗೆ ಹೋಗಿ ತಗೊಂಡೆ, ನಾನು ಯಾರನ್ನ ಮೀಟ್ ಆಗಿ ಕೇಳ್ಕೊಂಡೆ, ಡಾಕ್ಟರ್ ಮೊಬೈಲ್ ಶೆಟ್ಟರ್ ಮೀಟ್ ಆದೆ, ಅವ್ರನ್ನ ಮೀಟ್ ಆದೆ, SI ಅವ್ರ ಮೀಟ್ ಆದೆ, ಮೀಟ್ ಆದೆ, SI ಅವ್ರ ಮೀಟ್ ಆದೆ, ಇಲ್ಲಿ ಎಲ್ಲದೂ ನಾವು ಕೂಡ ಮಾಡಿದ್ದೇವೆ. ವಸಂತ್ ಗಿಳಿಯಾರ್ ಅವರೇ, ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಸೌಜನ್ಯ ಹೋರಾಟದಲ್ಲಿ ಸೌಜನ್ಯಗಳಿಗೆ ನ್ಯಾಯ ಕೊಡಿಸುವ ಅನ್ನೋ ಒಂದು ಇರಾದೆ ನಿಮ್ಮ ಹತ್ರ ಇದ್ದಿದ್ರೆ, ಜನತೆಗೆ ಸತ್ಯ ತಿಳಿಸ್ಬೇಕನ್ನುವಂಥ ವಿಷಯ ನಿಮ್ಗಿದ್ರೆ, ನಿಮ್ಗೆ ನೀವು ಹೇಳೋ ಚಾನಲಲ್ಲಿ, ನೀವು ಹೇಳೋ ಕಡೆ, ನೀವು ಹೇಳೋ ಸಮಯದಲ್ಲಿ ಡಿಬೇಟಿಗೆ ಬರ್ತೀನಿ, ಇಬ್ರು ಸೇರಿ ಇಡೋಣ. ಸತ್ಯಾಸತ್ಯತೆ ಜನ ತೀರ್ಮಾನ ಮಾಡಲಿ, ಯಾರು ಆರೋಪಿಗಳು ಯಾರು ಆರೋಪಿಗಳಲ್ಲ ಅನ್ನೋದನ್ನ ಜನ ತೀರ್ಮಾನ ಮಾಡಲಿ. ನಾವು ಸತ್ಯಾಸತ್ಯತೆಯನ್ನು ಮಾತ್ರ ಜನರ ಮುಂದಿಡೋಣ, ನೀವು ನಾವೇ ಜಡ್ಜ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ನೀವು ವಸಂತ್ ಗಿಳಿಯಾರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿದಾಗೆ ಅನಿಸ್ತಾ ಇದೆ.
ನನ್ಗೆ ಅವಶ್ಯಕತೆ ಇಲ್ಲ. ವೈಯಕ್ತಿಕ ಆಗೋದಾಗಿದ್ರೆ ಬೇರೆ ಹಲವಾರು ವಿಷಯಗಳು ಸಿಗ್ತಾನೆ ಅವನು, ಹಲವಾರು ವಿಷಯಗಳಲ್ಲಿ ಸಿಗ್ತಾರೆ, ನಾನು ಅಲ್ಲಿ ಹೋರಾಟ ಮಾಡ್ಬೋದು. ನನ್ಗೆ ಅದರ ಅವಶ್ಯಕತೆ ನಂಗಿಲ್ಲ. ಇವತ್ತಿಗೂ ಕೂಡ ನನ್ಗೆ ನನ್ನ ಅವನ ಮಧ್ಯೆ ಇರುವಂಥದ್ದು ನಾನು ಅವನ ಸ್ನೇಹಿತರೆ, ಒಟ್ಟಿಗೆ ಒಂದೇ ರೂಮಲ್ಲಿ ಇದ್ದವರು ಕೂಡ ಹೌದು. ಅವನ ಪತ್ರಿಕೆ ಪ್ರಾರಂಭ ಮಾಡುವಾಗಲೂ ಕೂಡ ಅವನಿಗೆ ಸಹಾಯ ಮಾಡಿದಲ್ಲೂ ನಾನು ಒಬ್ಬ. ಆದ್ರೆ ಸೌಜನ್ಯ ವಿಷಯದಲ್ಲಿ ಯಾವಾಗ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅನ್ನೋ ಅನ್ಸುತ್ತೆ ನನಗೆ, ಆವಾಗ ನಾನು ಅವನ ವಿರುದ್ಧ ಹೋರಾಟಕ್ಕೆ ಬಂದೆ. ಅವನ ವಿರುದ್ಧ ಅಲ್ಲ, ಸೌಜನ್ಯ ವಿಚಾರಗಳ ವಿರುದ್ಧ ಮಾತಾಡ್ತಿದ್ದಾನೆ. ಆ ವಿಚಾರವಾಗಿ ನಾನು ಅವನ ಹೋರಾಟಕ್ಕೆ ಬಂದಿದ್ದೇನೆ. ನನ್ಗೆ ಅವನ ವೈಯಕ್ತಿಕ ಏನಿಲ್ಲ.
ಅಲ್ಲ, ಈಗ ಸಾಕ್ಷಿ ಆಧಾರ ಇದೆ ಅದೇ ಅಂತ ಹೇಳ್ತಿದ್ದಿಲ್ಲ, ಅದ್ನ ಇಲ್ಲೇ ಕೊಡ್ಬೋದಲ್ಲ, ಅವ್ರು ಯಾಕೆ ಬೇಕು?
ಸಾಕ್ಷಿ ಇವ್ರು ಯಾರ್ರಿ?
ವಸಂತ ಗಿಳಿಯಾರ್ ಆಗ್ಬೇಕು.
ಇವ್ರು ಯಾರ್ರಿ ಸಾಕ್ಷಿ ಆಧಾರ ಕೊಡ್ಲಿಕ್ಕೆ ತಗೊಳ್ಲಿಕ್ಕೆ? ಇವ್ರು ಯಾರು? ಕೋರ್ಟ್ ನಿಮ್ಗೆ ತಾಕತ್ತಿದ್ರೆ ಎಲ್ಲ ಕಡೆ ನೀವು ಮಾತಾಡ್ತೀರಲ್ಲ, ಎಲ್ಲ ಕಡೆ ಹೇಳ್ತೀರಲ್ಲ, ನಿಮ್ಗೆ ತಾಕತ್ತಿದ್ರೆ ಹೇಳಿದ್ರು. ನಾನು ತುಂಬಾ ಲೈವಲ್ಲಿ ನೋಡಿ ಸೌಜನ್ಯಳಿಗೆ ಅನ್ಯಾಯ ಆದಾಗ, ನಮ್ಮ ಯಾರು ಫಸ್ಟು ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡಿ ನೋಡಿ ತನಿಖೆ ಚುರುಕುಗೊಳಿಸಿ ಅಂತ ಹೇಳಿದ್ರು. ಆಮೇಲೆ ಅವರೇ ಇದು ದಿಕ್ಕು ತಪ್ತಾ ಇದೆ, COD ಕೊಡಿ ಅಂದ್ರು. ಆಮೇಲೆ ಜನರ ಹೋರಾಟ ಆದಾಗ CBI ಕೊಡಿ ಅಂತ ಇವರೇ ರೆಫರ್ ಮಾಡಿದ್ರು ಅಂತ ಹೇಳ್ತಾ ಇದ್ರು. ತುಂಬಾ ಸಂತೋಷ, ತುಂಬಾ ಖುಷಿ ಆಯ್ತು ಆ ವಿಚಾರ. ಯಾಕಂದ್ರೆ ಒಂದು ಜನಪರ ಕಾಳಜಿ ಇರುವವರು ಅದನ್ನು ಮಾಡ್ಬೇಕಾದ್ದೆ. ಈಗ ನಾನು ವಸಂತ್ ಗಿಳಿಯಾರಿಗೆ ಒಂದು ಪ್ರಶ್ನೆ ಮಾಡ್ತೇನೆ, ಅದೇ ಹತ್ರ ನಿಮ್ಗೆ ತಾಕತ್ತಿದ್ರೆ ಸರ್ಕಾರಕ್ಕೆ ಅರ್ಜಿ ಬರೀಲಿಕ್ಕೆ ಹೇಳಿ, ಮರು ತನಿಖೆಗೆ ಆದೇಶ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಅರ್ಜಿ ಬರೀಲಿ. ಸರ್ಕಾರಕ್ಕೆ ಮರು ತನಿಖೆ, ಇನ್ನೂ ಆರೋಪಿಗಳು ಸಿಕ್ಲಿಲ್ಲ, ಪಾಪ ಹುಡುಗಿಗೆ ಅನ್ಯಾಯ ಆಗಿದೆ, ಆರೋಪಿಗಳು ಸಿಕ್ಲಿಲ್ಲ, ಮರು ತನಿಖೆ ಮಾಡಿ ನ್ಯಾಯ ಕೊಡಿಸಿ ಅಂತ ಪತ್ರ ಬರಿಬಹುದಲ್ಲ? ಅದನ್ನ ಕೆಲಸ ಮಾಡಿ ಅಲ್ಲ ನೀವು, ಯಾಕೆ ಆಗುದಿಲ್ಲ ನಿಮ್ಗೆ? ಏನ್ ಸಮಸ್ಯೆ ಇದೆ? ಹಾಗಾದ್ರೆ ಅವತ್ತು ಮಾಡಿದವ್ರಿಗೆ ಇವತ್ತು ಮಾಡ್ಲಿಕ್ಕೆ ಆಗುದಿಲ್ವಾ? ಅಂದ್ರೆ ನ್ಯಾಯಪರವಾಗಿದ್ದವರು ಎಲ್ಲಾ ವಿಚಾರದಲ್ಲೂ ಕೂಡ ನಾವು ಗಣನೆಗೆ ತಗೊಳ್ಬೇಕು. ಸುಮ್ ಸುಮ್ನೆ ಮಾತಾಡೋದಲ್ಲ, ಸುಮ್ ಸುಮ್ನೆ ಯಾರ ಮೇಲೆ ಆರೋಪ ಮಾಡೋದಲ್ಲ. ಸಾಂದರ್ಭಿಕ ಸಾಕ್ಷಿಗಳಿದ್ದಾಗ ಅದನ್ನ ಯಾರ ಮೇಲಾದ್ರೂ ಆರೋಪ ಮಾಡ್ತಾರೆ. ಕೆಲವೊಂದು ವಿಚಾರದಲ್ಲಿ ಬಂದಿದೆ, ಅದು ಯಾಕೆ ಬಂದಿದೆ ಅನ್ನೋದನ್ನು ಕೂಡ ಅದಕ್ಕೂ ಕಾರಣಗಳಿವೆ. ಕಾರಣಗಳಿಲ್ಲದೆ ಯಾರೋ ದಾರಿ ಮೇಲೆ ಹೋಗೋನ್ ಮೇಲೆ ಆರೋಪ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆರೋಪ ಆದ್ರೂ ಕೂಡ ಸತ್ಯಾಸತ್ಯತೆಯನ್ನು ಜನರ ಮುಂದೆ ತೋರಿಸುವ.
ಹಾಗಾದ್ರೆ ನೀವು ವಸಂತ್ ಗಿಳಿಯಾರಿಂದ ಬಯಸೋದಾದ್ರೂ ಏನು?
ನೇರ ಡಿಬೇಟಿಗೆ ಬರ್ಲಿ, ಯಾರ್ಯಾರ ಮುಂದೆ ಮಾತಾಡ್ತಾ ಇರೋದಲ್ಲ ವಸಂತ್ ಗಿಳಿಯಾರ್ ಅವರು. ಲೈವ್ ಬಂದ್ಕೊಂಡು ನೋಡಿ, ನಾನು ಅಲ್ಲಿದ್ದೇನೆ, ನಾನು ಇಲ್ಲಿದ್ದೇನೆ, ಹಾಗಾಯ್ತು ಹೀಗಾಯ್ತು ಅಂತ ಹೇಳೋದಲ್ಲ. ವಸಂತ್ ಗಿಳಿಯಾರ್ ಅವರು ಎಷ್ಟು ಅಗ್ರೆಸಿವ್ ಅಂತ ಹೇಳಿದ್ರೆ, ಒಂದು ದೇವಸ್ಥಾನಕ್ಕೆ ಹೋದ್ರು ಕೂಡ ಒಂದು ಫೋಟೋವನ್ನು ಹರಿಬಿಡ್ತಾರೆ ಸಾಮಾಜಿಕ ಜಾಲತಾಣದಲ್ಲಿ.
ಅವ್ರದ್ದು ವೈಯಕ್ತಿಕ ವಿಚಾರ.
ಖಂಡಿತ ಒಳ್ಳೇದು.
ಹಾ, ಮಾಡ್ಲಿ.
ಅಲ್ಲಲ್ಲ, ನಾನು ಹೇಳಿದ್ದು ಅಷ್ಟು ಕೂಡ ಅಷ್ಟು ನಿಷ್ಠಾವಂತರು. ಯಾವುದೇ ಒಂದು ವಿಚಾರ ಹೋರಾಟಕ್ಕೆ ಹೋದ್ರು ಕೂಡ ಅದನ್ನು ಸಾಮಾಜಿಕ ಜಾಲತಾಣವನ್ನು ಅಷ್ಟು ಅಗ್ರೆಸಿವ್ ಆಗಿ ಉಪಯೋಗಿಸ್ಕೊಳ್ತಾರೆ. ಆದ್ರೆ ಮೊನ್ನೆ ದಿನ ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡಿದ್ರು ಬ್ರಹ್ಮಾವರದಲ್ಲಿ. ಅದಾದ ನಂತರ ಒಂದು ವಾರದಲ್ಲಿ ಅವರಿಗೆ ಒಂದು ಹೊಸ ಕಾರ್ ಬಂತು, ಹೊಸ ಕಾರ್ ಬಂತು, ಹೊಸ ಕಾರ್ ಬಂತು, ತಗೊಂಡ್ರು, ಖುಷಿ, ತುಂಬಾ ಖುಷಿ. ಆದ್ರೆ ಅದ್ರ ಫೋಟೋ ಎಲ್ಲೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಕಾಣ್ತಾ ಇಲ್ಲ. ನಾನು ಯಾಕೆ ಕೇಳಿದ್ರೆ ಇದನ್ನು ಉಲ್ಲೇಖ ಯಾಕೆ ಮಾಡ್ತಿದ್ರು ಕೇಳಿದ್ರೆ, ಅವರವರ ವೈಯಕ್ತಿಕ ಕಾರ್ ತಗೊಳ್ಳೋದು, ಮನೆ ತಗೊಳ್ಳೋದು, ಕಾರ್ ತಗೊಳ್ಳೋದ್ರ ಬಗ್ಗೆ ನಮ್ಮ ವಿರೋಧ ಇಲ್ಲ. ಆದ್ರೆ ಹೋರಾಟದ ವಿಚಾರವನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಅಂದ್ರೆ ನಿಮ್ಗೆ ಬೇಕಾದದನ್ನು ಹಾಕ್ತೀರಿ, ಜನರಿಗೆ ದಿಕ್ಕು ತಪ್ಪುವಂತ ವಿಷಯ ಇದ್ರೆ ಅದನ್ನ ಹಾಕೋದಿಲ್ಲ. ನಿಮ್ಮ ವೈಯಕ್ತಿಕ ಬೆಳಿಬೇಕಿದ್ರೆ ಯಾವ್ದೋ ರೀತಿಯಲ್ಲಿ ಹಾಕ್ಬಿಡ್ತೀರಿ, ಇದನ್ನ ಯಾಕೆ ಹಾಕೋದಿಲ್ಲ ನೀವು ಅಂದ್ರೆ ಪ್ರಶ್ನಾರ್ಥಕ. ನಾವ್ ಹೇಳುದು, ನೀವು ಎಲ್ಲಾ ವಿಷಯವನ್ನು ಕೂಡ ಓಪನ್ ಅಲ್ಲ ನಿಮ್ದು, ನಿಮ್ಮ ಹಾರ್ಟ್ ಓಪನ್, ನಿಮ್ಮ ಮನ್ಸು ಓಪನ್, ನೀವು ಯಾವುದೇ ವಿಷಯ ಇದ್ರೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತೀರಿ. ಒಂದು ದೇವಸ್ಥಾನದಲ್ಲಿ ಹೋಗಿ ಧ್ಯಾನ ಮಾಡಿದ್ದು ಕೂಡ ನಾನು ನೋಡಿದ್ದೆ, ತುಂಬಾ ತುಂಬಾ ಕಡೆ, ತುಂಬಾ ಕಡೆ ನೋಡಿದ್ದೀನಿ. ಅದನ್ನ ನಾನು ಇಲ್ಲಿ ಉಲ್ಲೇಖ ಯಾಕೆ ಮಾಡ್ತಿದ್ದೀನಿ ಕೇಳಿದ್ರೆ, ಮೊನ್ನೆ ನೀವು ಒಂದು ಹೊಸ ಕಾರ್ ತಗೊಂಡ್ರಿ, ಬಹುಶಃ 30-35 ಲಕ್ಷ ಕಾರ್ ಇರ್ಬೋದು, ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಬಿಡೋದೇ ಇಲ್ಲ ನೀವು. ಒಂದ್ ಸಣ್ಣ ಬೈಕ್ ತಗೊಂಡ್ರೆ ಬಿಡ್ತೀರಿ, ಅಲ್ಲೆಲ್ಲ ಹೋದ್ರೆ ಬಿಡ್ತೀರಿ, ದೇವಸ್ಥಾನಕ್ಕೆ ಹೋದ್ರೆ ಬಿಡ್ತೀರಿ, ಸುಮ್ನೆ ನಮಸ್ಕಾರ ಮಾಡಿದ್ರೆ ಬಿಡ್ತೀರಿ. ಅಂದ್ರೆ ಇದನ್ನ ಯಾಕೆ ನನ್ಗೆ ಅವರ ಕಾರ್ ಯಾಕೆ ತಗೊಂಡ್ರು ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ಇಲ್ಲಿ. ಅದು ಯಾಕೆ ಪ್ರಶ್ನಾರ್ಥಕ, ಅದೊಂದನ್ನು ಯಾಕೆ ಹಾಕಿಲ್ಲ?
ಯಾಕೆ ಹಾಕಿಲ್ಲ ಅನ್ನೋದೊಂದು ಪ್ರಶ್ನಾರ್ಥಕ.
ಈಗ ಅವ್ರು ಕಾರ್ ತಗೊಂಡಿದ್ದು ಫೋಟೋನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಲ್ಲ ಅಂತ ಪ್ರಶ್ನೆ ನಿಮ್ದೊಂದು ಇರ್ಲಿ.
ಹಾಕಿಲ್ಲ ಅಂದ್ರೆ ಪ್ರಶ್ನೆ, ಅದನ್ನ ಅದ್ರ ಬಗ್ಗೆ ದೂರಲ್ಲ.
ಅದೀಗ ಅದಿರ್ಲಿ, ಅದಿರ್ಲಿ. ಈಗ ನೇರವಾಗಿ ಡಿಬೇಟ್ಗೆ ಅವ್ರು ಬಂದ್ರೆ ಬರ್ತೀರಾ?
ಖಂಡಿತವಾಗಿ ಅವರು ಯಾವ ಸಮಯ ಇದರಲ್ಲಿ ಒಂದು ಉಲ್ಲೇಖ ಇದೆ, ಅವರು ಅದನ್ನ ತಿಳ್ಕೊಳ್ಬೇಕು. ವಸಂತ್ ಗಿಳಿಯಾರ್ ಅವರೇ, ನಾನು ನಿಮ್ಗೆ ಇದನ್ನ ಕೇಳ್ತಾ ಇರೋದು, ನೀವು ಕರೆಯುವ ಚಾನಲ್ ಯಾಕೆ ಕೇಳಿದ್ರೆ, ನಿನ್ನೆ ಕೂಡ ಅವ್ರು ಚರ್ಚೆ ಮಾಡೋದು ಅವ್ರ ಚಾನಲ್, ಇದು ಇವ್ರ ಚಾನಲ್, ನನ್ಗೆ ಯಾರ ಚಾನಲ್ ಆದ್ರೂ ತೊಂದರೆ ಇಲ್ಲ. ನೀವು ಕರೆಯುವ ಚಾನಲ್ ಅಲ್ಲಿ ನೀವು ಹೇಳುವ ಟೈಮಿಗೆ ಸರಿಯಾಗಿ ನಿಮ್ಮ ಜೊತೆ ನಾನು ಡಿಬೇಟಿಗೆ ಬರಲಿಕ್ಕೆ ತಯಾರಿದ್ದೇನೆ. ಸಮಯ, ದಿನಾಂಕ ನೀವೇ ನಿಗದಿ ಮಾಡಿ, ನಾನು ರೆಡಿ ಇದ್ದೇನೆ. ದಾಖಲಾತಿಯೊಂದಿಗೆ ಮಾತಾಡುವ, ಯಾವುದೇ ಕೂಡ ದಾಖಲಾತಿ ಇಲ್ಲದೆ ಮಾತಾಡೋದು ಬೇಡ. ನಿಮ್ಮ ಎಲ್ಲ ದಾಖಲಾತಿಯೊಂದಿಗೆ ಬನ್ನಿ, ಜನತೆ ಮುಂದಿಡೋಣ. ಜನತೆ ಮುಂದೆ ಇನ್ನು ಮುಂದೆ ಇದು ಕೊನೆಯ ಒಂದು ಡಿಬೇಟ್ ಆಗಿರ್ಬೇಕು. ಇನ್ನು ಮುಂದೆ ಸತ್ಯಾಸತ್ಯತೆಯನ್ನು ಮಾತ್ರ ಹಾಕ್ಬೇಕು. ನಾನು ಆಗ್ಲಿ ನೀವು ಆಗ್ಲಿ ಸುಳ್ಳನ್ನ ಜನರ ಮುಂದೆ ಇಡುವಂತ ಪ್ರಶ್ನೆಯೇ ಬರುವುದಿಲ್ಲ.
ವಸಂತ್ ಗಿಳಿಯಾರ್ ಅವರೇ, ದಿನೇಶ್ ಗಾಣಿಗ್ರವರು ನಿಮ್ದು ಈ ಹಿಂದೆ ಏನು ಆಣೆ ಪ್ರಮಾಣ ಅದು ಇದು ಅಂತ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಸಾಕಷ್ಟು ಜನರ ಮನೆ ಮಾತಾಗಿತ್ತು. ಈಗ ಸೌಜನ್ಯ ಹೋರಾಟಕ್ಕೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದ್ದೀರಾ ನೀವು. ಈ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನ ಅವರು ಡಿಬೇಟ್ಗೆ ಕರೀತಾ ಇದ್ದಾರೆ, ಚರ್ಚೆಗೆ ಕರೀತಾ ಇದ್ದಾರೆ. ಅದು ನಮ್ಮ ಮಾಧ್ಯಮದಲ್ಲಾದ್ರೂ ಬರ್ಬೋದು ಅಥವಾ ಇನ್ಯಾವುದೇ ಈ ಥರ ಯಾವುದೇ ಮಾಧ್ಯಮದಲ್ಲಾದ್ರೂ ಬರ್ಬೋದು. ನೀವು ಹೇಳಿದ್ರಿ ಈ ಹಿಂದೆ ಇಂಟರ್ವ್ಯೂ ನಾನು ನಿಮ್ಮನ್ನು ಮಾಡಿದಾಗ ಸಹ ಹೇಳಿದ್ರಿ, ಹಾದಿ ಬೀದಿಲೆಲ್ಲ ಹೋಗಿ ಕರೆದವರೆಲ್ಲ ಬರ್ಲಿಕ್ಕಾಗಲ್ಲ, ನಮ್ಗೇನಾದ್ರು ಸಮಯ ಇರಲ್ಲ ಅಂತ. ಖಂಡಿತವಾಗಿ ಅದು ನಿಮ್ಮ ಒಂದು ದೃಷ್ಟಿಕೋನ ನಿಮ್ಗೆ ಹೇಳುವಂತ ಇದಿದೆ. ಆದರೆ ಅವರು ದಿನೇಶ್ ಗಾಣಿಗರವ್ರು ಹೇಳ್ತಿದ್ದಾರೆ, ನಮ್ಮ ಸ್ನೇಹಿತರು, ನಾವು ಒಂದೇ ರೂಮಲ್ಲಿ ಇದ್ವಿ, ನಮ್ಗೆ ಅವ್ರ ಬಗ್ಗೆ ಎಲ್ಲ ಗೊತ್ತಿದೆ, ನಮ್ಮ ಹತ್ರ ಬರ್ಲಿಕ್ಕೆ ಏನು ತೊಂದರೆ ಇಲ್ಲ ಅಂತ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಖಂಡಿತ ಖಂಡಿತ ನಾವು ಹೇಳೋದಷ್ಟೇ, ನಮ್ಗೇನು ಅವ್ರ ಬಗ್ಗೆ ವೈಯಕ್ತಿಕ ಇಲ್ಲ. ಸತ್ಯಾಸತ್ಯತೆಯನ್ನು ಜನರ ಮುಂದೆ ಇಡೋಣ ಬನ್ನಿ. ಅರ್ಧಂಬರ್ಧ ಹೇಳೋದು ಬೇಡ, ಎಲ್ಲೋ ವಿಡಿಯೋ ಕಾನ್ಫರೆನ್ಸ್ ಇಟ್ಕೊಂಡು ಏನಿದೆ ಏನಿದೆ ಕೇಳೋದು ಬೇಡ. ದಾಖಲಾತಿ ಇಟ್ಕೊಂಡು ದಾಖಲಾತಿಯೊಂದಿಗೆ ನೀವು ಹೇಳ್ತಿದ್ರಲ್ಲ, ದಾಖಲಾತಿ ಕೊಡಿ ದಾಖಲಾತಿ ಕೊಡಿ, ದಾಖಲೆ ನಾನು ಕೊಡ್ತೀನಿ. ನಿಮ್ಮ ಹತ್ರ ಇರುವಂಥ ಎಲ್ಲ ದಾಖಲಾತಿಗಳು ಕೂಡ ನನ್ನ ಹತ್ರನೂ ಇದೆ, ನಾನು ಕೊಡ್ತೀನಿ. ಅದನ್ನ ಇಟ್ಕೊಂಡು ಮಾತಾಡೋಣ, ಅದಕ್ಕೆ ನೀವು ಬನ್ನಿ ಅಂತ ಹೇಳ್ತಾರೆ.
ಆಗಲಿ, ಇದನ್ನ ನೀವು ಪಾಸಿಟಿವ್ ಆಗಿ ತಗೊಂಡು ದಿನೇಶ್ ಗಾಣಿಗರವರೊತ್ತಿಗೆ ಚರ್ಚೆಗೆ ಬರ್ತೀರಾ ಅಂದ್ಕೊಂಡು ಈ ಕಾರ್ಯಕ್ರಮಕ್ಕೆ ಈಗ ಸದ್ಯಕ್ಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ ನಿಮಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ಕಾರ.